ಹೇಳ್ಕೊಳ್ಳೋದು ಇಲ್ಲ. ತೊಂದರೆ ಆದ್ರೆ ಯಾರು ಒಬ್ರು ಹೇಳ್ತಾರೆ, ಅನುಕೂಲ ಆದಾಗ ಯಾರು ಜಾಸ್ತಿ ಜನ ಪ್ರಚಾರ ಮಾಡೋದು, ಅದು ನಾನ್ ಮಾಡುವಂತ. ಇವೆಲ್ಲ ನಾವು ರೈತರ ಪರವಾಗಿ ಏನ್ ಮಾಡಬಹುದು ಆಗಿದೆ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬರ್ತದೆ. ಅದೆಲ್ಲವನ್ನು ಕೂಡ ಯಾವುದೇ ಅಂಜಿಕೆ ಇಲ್ಲದೆ ನಾನು ಅದನ್ನ ಜಾರಿ ಮಾಡಿದೆ. ಅದನ್ನ ಮಾಡುವಂತ ಕಾಲದಲ್ಲಿ ಬಹಳಷ್ಟು ವಿರೋಧ ಬಂತು ಅಂದ್ರೆ ಮಂಡ್ಯದಲ್ಲಿ ಸ್ಟ್ರೈಕೆ ಮಾಡ್ಬಿಟ್ರು. ಮಂಡ್ಯದಲ್ಲಿ ಅವರು ಡೈರೆಕ್ಟರ್ಗಳು ಕೂಡ ಬೇಡಿ ಸರ್, ಎಲೆಕ್ಷನ್ ಐತೆ, ಮುಂದಿನ ಸತಿ ಮಾಡಿರುವಂತೆ ಈಗ ಬೇಡಿ, ಈಗ 6 ತಿಂಗಳು ಅಂತ ಬಂದ್ರು. ನಾನು ಏನ್ ಮಾಡಿದೆ, ಪಕ್ಕದಲ್ಲಿ ಶ್ರೀರಂಗಪಟ್ಟಣದ MLA ಅವ್ರನ್ನೆಲ್ಲ ಕರೆದು ಮಾತಾಡಿ ಮೊದಲು ಶ್ರೀರಂಗಪಟ್ಟಣ ತಾಲೂಕಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ. ಅಲ್ಲಿ ಬೆನಿಫಿಟ್ ಆಗ್ತಿದ್ದಂಗೆ ಪಕ್ಕದ ತಾಲೂಕು ರೈತರುಗಳೆಲ್ಲ ನಮಗೂ ಸಾಫ್ಟ್ವೇರ್ ಹಾಕಿದ್ರೆ ಹಾಲು ಕೊಡ್ತೀವಿ ಇದ್ರ ಕೊಡಲ್ಲ ಅಂತ ಹೇಳಿ ಆಮೇಲಿಂದ ಯಾರು ಮದ್ದೂರು ರೈತರುಗಳೆಲ್ಲ ಸ್ಟ್ರೈಕೇ ಮಾಡ್ಬಿಟ್ರು ಅವ್ರು. ಆಮೇಲಿಂದ ಅಲ್ಲಿ ಆ ಜಿಲ್ಲೆನಲ್ಲೂ ಮಾಡಿದೆ, ಮತ್ತೆ ಇಡೀ ರಾಜ್ಯದಲ್ಲೂ ಕೂಡ ಎಲ್ಲ ಕಡೆನೂ ಸಾಫ್ಟ್ವೇರ್ ಹಾಕಿದ್ದೇವೆ. ಇವತ್ತು ಯಾವುದೇ ನೀವು ಮಿಲ್ಕ್ ಇದಕ್ಕೆ ಹೋದ್ರೆ ರೈತರು ಸಾಫ್ಟ್ವೇರ್.